ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಒಳಪಡ್ತಕ್ಕಂತಹ ಅರ್ಹ ಸರ್ಕಾರಿ ನೌಕರರು ತಮ್ಮ ಅವಲಂಬಿತರ ಮಾಹಿತಿಗಳನ್ನು HRMSನಲ್ಲಿ ಅಪ್ಲೋಡ್ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಾವೇನು ಮಾಡಬೇಕಾಗುತ್ತೆ ಅಂದರೆ, ಅವಲಂಬಿತರ ಮಾಹಿತಿಗಳನ್ನು ಅನುಬಂಧ 1 ಅಥವಾ ಫಾರ್ಮ್ ಎ ಅಂತ ಏನಿದೆ, ಇದರಲ್ಲಿ ನಾವು ನಮ್ಮ DDO ಅವರಿಗೆ ಎಲ್ಲ ಅವಲಂಬಿತರ ವಿವರಗಳನ್ನು ನಾವು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಭರ್ತಿ ಮಾಡಿ DDO ಅವರಿಗೆ ಸಲ್ಲಿಸಬೇಕಾಗತ್ತೆ. ಜೊತೆಗೆ ಆ ಸಮಯದಲ್ಲಿ ನಾವು ಒಂದು ಕಲರ್ ಫೋಟೋವನ್ನು ಕೂಡ ಅವರಿಗೆ ಕೊಡಬೇಕಾಗತ್ತೆ. ಅದನ್ನು ಕೊಟ್ಟ ನಂತರ HRMSನಲ್ಲಿ ಯಾವ ರೀತಿಯಾಗಿ ನಾವು ವಿವರಗಳನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದು ಮತ್ತು DDO ರವರು ಯಾವ ರೀತಿಯಾಗಿ ಅದನ್ನು ಅಪ್ರೂವ್ ಮಾಡ್ತಕ್ಕಂಥದ್ದು ಅನ್ನೋದನ್ನು ನೋಡೋಣ. HRMSನಲ್ಲಿ ಲಾಗಿನ್ ಆಗ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯೂಸರ್ ನೇಮ್ ಮತ್ತು ಪ್ರವೇಶ ಪದವನ್ನು ಎಂಟರ್ ಮಾಡಿ ಮತ್ತು ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಲಾಗಿನ್ ಅಂತ ಹೇಳಿ ಕ್ಲಿಕ್ ಮಾಡೋದ್ರ ಮೂಲಕ ನಾವು HRMS 1ಗೆ ಲಾಗಿನ್ ಆಗ್ತಕ್ಕಂಥದ್ದು. HRMSಗೆ ಲಾಗಿನ್ ಆದ ನಂತರ ಈ ರೀತಿಯಾದಂತಹ HRMSನ ಹೋಮ್ ಪೇಜ್ ಇರುತ್ತೆ. ಇದರಲ್ಲಿ ಮೇಲ್ಭಾಗದಲ್ಲಿ ಕಾಣ್ತಕ್ಕಂತಹ ಮೆನುಗಳು ಏನಿದೆ, ಆ ಮೆನುಗಳನ್ನು ನಾವು ಒಂದೊಂದಾಗಿ ನೋಡೋಣ. ನಾನು ಸ್ವಲ್ಪ ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರಥಮವಾಗಿ ನಮಗಿರ್ತಕ್ಕಂಥದ್ದು ಸರ್ವಿಸ್ ರಿಜಿಸ್ಟರ್ ಅಂತ ಇದೆ. ಈ ಸರ್ವಿಸ್ ರಿಜಿಸ್ಟ್ರಲ್ಲಿ ನಾವು ಆಪ್ಷನ್ಗಳನ್ನು, ಅಂದರೆ ನಮಗೆ ಸಂಬಂಧಪಟ್ಟಂಥ ಸರ್ವಿಸ್ ಸಂಬಂಧಪಟ್ಟಂಥ ಎಲ್ಲ ವಿವರಗಳನ್ನು ಅಪ್ಲೋಡ್ ಮಾಡ್ತಕ್ಕಂಥ ಮೆನು ಇದಾಗಿರುತ್ತೆ. ಹಾಗಾಗಿ KASS ಏನಿದೆ, ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್ ಏನಿದೆ, ಅದು ಕೂಡ ಇದರಲ್ಲೇ ಬರುತ್ತೆ. ಇದರಲ್ಲಿರ್ತಕ್ಕಂಥ ಆಪ್ಷನ್ಗಳನ್ನು ನಾವು ಕೆಳಭಾಗದಲ್ಲಿ ನೋಡ್ತಾ ಹೋದರೆ ಕೊನೆಯಿಂದ ಎರಡನೇದು family dependent entry form KASS ಅಂತ ಏನು ಕಾಣಿಸ್ತಾ ಇದೆ, ಈ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ಆ ನೌಕರನ KGID ಸಂಖ್ಯೆಯನ್ನ ನಾವಿಲ್ಲಿ ಎಂಟರ್ ಮಾಡಬೇಕು. ಆ ನೌಕರರ KGID ನಂಬರನ್ನ ಎಂಟರ್ ಮಾಡಿ ನಂತರ ಮುಂಭಾಗದಲ್ಲಿರ್ತಕ್ಕಂತಹ ಗೆಟ್ ಅಂತಕ್ಕಂಥ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಆ ನೌಕರರ ಹೆಸರು ಮತ್ತು ಅವರ ಆಧಾರ್ ನಂಬರ್ ನಮಗೆ ಮಾಸ್ಕ್ಡ್ ಆಧಾರ್ ಕಾಣಿಸುತ್ತೆ. ಬಲಭಾಗದಲ್ಲಿ ನಮಗೆ ಅವರ ಒಂದು ಫೋಟೋ ಕೂಡ ಇಲ್ಲಿ ಕಾಣಿಸುತ್ತೆ. ಒಂದು ವೇಳೆ ನೌಕರರ ಫೋಟೋ ಅಪ್ಲೋಡ್ ಆಗಿಲ್ಲ ಅಂದಿದ್ರೆ ಇಲ್ಲಿ ಅಪ್ಲೋಡ್ ಎಂಪ್ಲಾಯಿ ಫೋಟೋ ಅಂತ ಕೇಳುತ್ತೆ. ಆ ಸಂದರ್ಭದಲ್ಲಿ ನೀವು ಒಂದು ಕಲರ್ ಫೋಟೋವನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು. ಅದು 50 KBಯ ಒಳಗಡೆ ಇರಬೇಕು. ನಂತರ ಅದು ಬ್ಯಾಕ್ಗ್ರೌಂಡ್ ವೈಟ್ ಕಲರ್ ಇರಬೇಕು ಮತ್ತು ಕಲರ್ ಫೋಟೋ ಆಗಿರಬೇಕು. ಅದನ್ನು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ನಂತರ ನಿಮಗೆ ಫೋಟೋ ಇಲ್ಲಿ ಕಾಣಿಸುತ್ತೆ. ಇದಾದ ನಂತರ ನಾವೀಗ ಕೆಳಭಾಗದಲ್ಲಿ ನೋಡಿದರೆ ಯಾವುದೇ ಡಿಪೆಂಡೆಂಟ್ಸ್ನ ವಿವರಗಳು ಕಾಣ್ತಾ ಇಲ್ಲ. ಅದರ ಕೆಳಭಾಗದಲ್ಲಿ ಬಂದರೆ ಬಲಭಾಗದಲ್ಲಿ ನಮಗೆ ಕಾಣಿಸುತ್ತೆ ಆ್ಯಡ್ ಡಿಪೆಂಡೆಂಟ್ಸ್ ಅಂತ ಇದೆ. ಆ್ಯಡ್ ಡಿಪೆಂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು.
ಈಗ ಪೇಜನ್ನು ಸ್ಕ್ರೋಲ್ ಡೌನ್ ಮಾಡಿ. ಇದರಲ್ಲಿ ನಮಗೀಗ ಫ್ಯಾಮಿಲಿ ಆ್ಯಂಡ್ ಡಿಪೆಂಡೆಂಟ್ ಡೀಟೇಲ್ಸನ್ನು ಎಂಟರ್ ಮಾಡ್ತಕ್ಕಂತಹ ವಿವರಗಳು ಓಪನ್ ಆಗಿರುತ್ತೆ. ಇದರಲ್ಲಿ ನಾವು ಹೆಸರು ಟೈಪ್ ಮಾಡಬೇಕು, ರಿಲೇಷನ್ನ ಡ್ರಾಪ್ ಡೌನ್ ಮೆನುವಿಂದ ಸೆಲೆಕ್ಟ್ ಮಾಡ್ಕೋಬೇಕು. ಅದೇ ಥರ ಜೆಂಡರನ್ನು ಕೂಡ ಡ್ರಾಪ್ ಡೌನ್ ಮೆನುವಿಂದ ಸೆಲೆಕ್ಟ್ ಮಾಡ್ಕೋಬೇಕು. ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಬೇಕು, ಸ್ಟೇಟಸನ್ನು ನಾವು ಎಂಟರ್ ಮಾಡಬೇಕು. ಅವರು ವರ್ಕಿಂಗ್ ಆರ್ ಪೆನ್ಷನರ್ ಅಥವಾ not working ಅಂತ ಏನಿದೆ ಅದನ್ನು ಡ್ರಾಪ್ ಡೌನ್ ಮೆನುವಿಂದ ನಾವು ಎಂಟರ್ ಮಾಡ್ಕೋಬೇಕು. ಜೊತೆಗೆ ಮೆರಿಟಲ್ ಸ್ಟೇಟ್, ಅವರು ವಿವಾಹಿತರೇ ಅಥವಾ ಅವಿವಾಹಿತರೇ ಅಂತಕ್ಕಂಥದ್ದನ್ನು ಅಥವಾ ವಿಡೋನ ಅಂತಕ್ಕಂಥ ಅಥವಾ ಡೈವರ್ಸ್ ಅಂತಕ್ಕಂಥದ್ದನ್ನು ಆಪ್ಷನ್ ಅನ್ನು ನಾವು ಡ್ರಾಪ್ ಡೌನ್ ಮೆನುವಿಂದ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಡ್ರೆಸ್ ಲೈನ್ 1 ಮತ್ತು ಅಡ್ರೆಸ್ ಲೈನ್ 2 ಅನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಡಿಸ್ಟ್ರಿಕ್ಟನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಪಿನ್ ಕೋಡನ್ನು ಎಂಟರ್ ಮಾಡಬೇಕು. ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮೊಬೈಲ್ ನಂಬರು ಅವಲಂಬಿತರದೇ ಆದಂತಹ ಒಂದು ಮೊಬೈಲ್ ನಂಬರ್ ಇದ್ದರೆ ನಾವಿಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡ್ಬೋದು. ಒಂದು ವೇಳೆ ಅವರ ಮೊಬೈಲ್ ನಂಬರ್ ಇಲ್ಲ ಅಂದರೆ ಎಂಪ್ಲಾಯಿ ಮೊಬೈಲ್ ನಂಬರನ್ನೇ ಇಲ್ಲೂ ಕೂಡ ನಾವು ಎಂಟರ್ ಮಾಡ್ಬೋದು. ನೆಕ್ಸ್ಟ್ ಇಮೇಲ್ ಇದೆ. ಇಮೇಲ್ ಕೂಡ ಅದೇ ರೀತಿ ಅವ್ರದ್ದೇ ಆದಂಥ ಪರ್ಸನಲ್ ಇಮೇಲ್ ಇದ್ರೆ ಎಂಟರ್ ಮಾಡ್ಬೋದು. ಒಂದು ವೇಳೆ ಇಲ್ಲ ಅಂದರೆ ನೌಕರನ ಒಂದು ಇಮೇಲ್ ಏನಿರುತ್ತೆ ಅದನ್ನೇ ನಾವಿಲ್ಲಿ ಎಂಟರ್ ಮಾಡ್ಬೋದು. ಆನಂತರ ಇಲ್ಲಿ whether dependent is physically or mentally challenged ಅಂತ ಇದೆ. ಅದೇನಾದ್ರು ಎಸ್ ಇದ್ರೆ ನೀವು ಟಿಕ್ ಮಾಡಬೇಕು, ಇಲ್ಲಾಂದ್ರೆ ಅದನ್ನೇನು ಕೂಡ ನೀವು ಮಾಡುವಾಗಿಲ್ಲ. ಆನಂತರ ನಾವಿಲ್ಲಿ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಯಾವ ಅವಲಂಬಿತರ ವಿವರಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ ಆ ಅವಲಂಬಿತರ ಫೋಟೋವನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕು. ಆ ಫೋಟೋ 50 KBಯ ಒಳಗಡೆ ನಾವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಅದು JPG ಫಾರ್ಮ್ಯಾಟ್ನಲ್ಲಿ ಮಾತ್ರ. ಆ ಫೋಟೋ ಕಲರ್ ಫೋಟೋನೇ ಆಗಿರಬೇಕು, ಜೊತೆಗೆ ಬ್ಯಾಕ್ಗ್ರೌಂಡ್ ವೈಟ್ ಕಲರ್ ಇರಬೇಕಾಗತ್ತೆ. ಆನಂತರ ಇಲ್ಲಿ ಚೂಸ್ ಫೈಲನ್ನು ಕ್ಲಿಕ್ ಮಾಡಿ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡಂತಹ ಫೋಟೋವನ್ನು ಎಂಟರ್ ಮಾಡಿ ಅನಂತರ ಆ ಫೋಟೋವನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದು. ಅನಂತರ ಇಲ್ಲಿ ಸೇವ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಸೇವ್ ಆಯ್ಕೆಯನ್ನು ಕ್ಲಿಕ್ ಮಾಡಿದ ನಂತರ ವಿವರಗಳು ಸೇವ್ ಆಗುತ್ತೆ. ಪುನಃ ನಾವಿಲ್ಲಿ validate Aadhaar with UIDAI ಏನಿದೆ ಇದನ್ನು ನಾವು ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ಆಧಾರ್ ವ್ಯಾಲಿಡೇಟನ್ನು ಮಾಡಬೇಕು. ಸಂಬಂಧಿಸಿದಂಥ ನೌಕರರ ಆಧಾರ್ ನಂಬರ್ನ ಎಂಟರ್ ಮಾಡೋದ್ರ ಮೂಲಕ, OTPಯನ್ನು ಪಡೆಯೋದ್ರ ಮೂಲಕ ನಾವು ಅವರ ಒಂದು ಆಧಾರ್ ವೆರಿಫಿಕೇಷನ್ ಕೂಡ ಮಾಡಿ ಆ ನಂತರ ನಾವಿಲ್ಲಿ ಕೆಳಭಾಗದಲ್ಲಿ ನೋಡ್ಬೋದು upload declaration document of DDO ಅಂತ ಇದೆ. ಎರಡು ಆಯ್ಕೆಗಳಿದೆ. ಮೇಲ್ಭಾಗದಲ್ಲಿ ಏನಾದರೂ ಕರೆಕ್ಷನ್ಸ್ ಇದ್ರೆ, ಈಗ ಆಲ್ರೆಡಿ ಅಪ್ಲೋಡ್ ಮಾಡಿದ್ರೆ ಕರೆಕ್ಷನ್ಸ್ ಇದ್ರೆ ನಾವು ಅದನ್ನ ಅಪ್ಲೋಡ್ ಮಾಡ್ತಕ್ಕಂಥದ್ದು. ಎರಡನೇ ಆಯ್ಕೆಯಲ್ಲಿ ನಾವು ಎಲ್ಲ ವಿವರಗಳು ಅಪ್ಲೋಡ್ ಮಾಡಿದ ನಂತರ, ಒಬ್ಬ ನೌಕರರಿಗೆ ಸಂಬಂಧಪಟ್ಟಂತ ಎಲ್ಲ ಅವಲಂಬಿತ ವಿವರಗಳನ್ನು ಅಪ್ಲೋಡ್ ಮಾಡಿದ ನಂತರ ನಾವಿಲ್ಲಿ DDO ಅವರವರು ಅವರ ಘೋಷಣೆಯನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಆ ಘೋಷಣಾ ಪತ್ರವನ್ನ ಮೊದಲೇನೆ ನಾವು ಡೌನ್ಲೋಡ್ ಮಾಡಿ ಇಟ್ಕೋಬೇಕು.
ಕೆಳಭಾಗದಲ್ಲಿ ನೋಡ್ಬೋದು, ಇಲ್ಲಿ ಎಡಭಾಗದಲ್ಲಿ ಡೌನ್ಲೋಡ್ ಡಿಕ್ಲರೇಷನ್ ಫಾರ್ಮ್ ಅಂತ ಇದೆ. ಡಿಕ್ಲರೇಷನ್ ಫಾರ್ಮ್ ಅನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡು ಅದನ್ನ DDO ಅವರು ಏನ್ ಮಾಡಬೇಕು ಅಂದ್ರೆ, ಪ್ರತಿಯೊಬ್ಬ ನೌಕರನಿಗೂ ಕೂಡ ಇವರ ವಿವರಗಳು, ಇವರ ಡಿಪೆಂಡೆಂಟ್ಸ್ ವಿವರಗಳು ಸರಿಯಾಗಿವೆ ಅಂತಕ್ಕಂಥ ಒಂದು ಡಿಕ್ಲರೇಷನ್ ಅನ್ನ ಮಾಡಿ ಅದನ್ನ ಇಲ್ಲಿ ಅಪ್ಲೋಡ್ ಮಾಡಿ ಅನಂತರ ಇಲ್ಲಿ ಸಬ್ಮಿಟ್ ಆಯ್ಕೆಯನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಎಷ್ಟು ಜನ ಅವಲಂಬಿತರಿರ್ತಾರೆ ಅಷ್ಟು ಜನಗಳಿಗೂ ಕೂಡ ಸಂಬಂಧಿಸಿದಂತ ವಿವರಗಳನ್ನ ಮತ್ತು ಫೋಟೋವನ್ನ ನಾವು ಸೇವ್ ಮಾಡಿ, ಜೊತೆಗೆ ವ್ಯಾಲಿಡೇಟ್ ಆಧಾರ್ ವಿತ್ UIDAI ಅನ್ನ ಮಾಡಿ ಆನಂತರ ಅದನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ರೀತಿ ಸಬ್ಮಿಟ್ ಮಾಡಿದ ನಂತರ ಅದನ್ನ ಅಪ್ರೂವ್ ಮಾಡಬೇಕಾಗುತ್ತೆ. ಅನಂತರ ಪುನಃ ನಾವು ಹೋಮ್ ಆಯ್ಕೆಯನ್ನ ಆಯ್ಕೆ ಮಾಡಿಕೊಂಡು ಸರ್ವಿಸ್ ರಿಜಿಸ್ಟರ್ ಮೇಲೆ ಆಯ್ಕೆ ಮೇಲೆ ಸೆಲೆಕ್ಟ್ ಮಾಡಿಕೊಂಡು ಅದರ ಸಬ್ ಮೆನುಗಳಲ್ಲಿ ಕೊನೆಯ ಆಯ್ಕೆ ಫ್ಯಾಮಿಲಿ ಡಿಪೆಂಡೆಂಟ್ ಅಪ್ರೂವ್ ಫಾರ್ಮ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಾವು ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತ ಇದೆ. ಈ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಾವು ಆ ನೌಕರರಿಗೆ ಸಂಬಂಧಪಟ್ಟಂತ ಅಕ್ನಾಲಜ್ಮೆಂಟ್ ಅನ್ನ ನಾವಿಲ್ಲಿ ಡೌನ್ಲೋಡ್ ಮಾಡಿಕೊಂಡು ಇಟ್ಕೋಬಹುದಾಗಿದೆ. ಈ ರೀತಿಯಾಗಿ ನಾವು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ನೌಕರರ ಅವಲಂಬಿತರನ್ನ ನೋಂದಾಯಿಸಬಹುದಾಗಿರುತ್ತೆ. ಧನ್ಯವಾದಗಳು.